ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಾಮಾವ जायला उशीर जायला, कामावर जायला उशीर जायला, पदकर रिक्षावाला हे वाटमध्ये पदकर रिक्षावाला, पदकर रिक्षावाला वाटमध्ये पदकर रिक्षावाला.
तेरी मेरी मेरी तेरी प्रेम कहानी ये मुश्किल दो लफ्जों में बयां ना हो पाए। एक लड़का एक लड़की की प्रेम कहानी ये मुश्किल दो लफ्जों में बयां ना हो पाए। तेरी मेरी मेरी तेरी प्रेम कहानी ये मुश्किल दो लफ्जों में बयां ना हो पाए।
ओ मेरी परदेसी जाना नहीं मुझे छोड़ के, मुझे छोड़ के।
ಹೌದು ಕೌಸ್ಗ.
ओ मेरी परदेसी जाना नहीं, जाना नहीं मुझे छोड़ के, मुझे छोड़ के। देसी मेरी यारा वादा निभाना, परदेसी मेरी यारा वादा निभाना, मुझे याद रखना कहीं भूल जाना, परदेसी परदेसी जाना नहीं जाना नहीं मुझे छोड़ के, मुझे छोड़ के।
ಹಿತ್ತಲಕ್ಕ ಕರಬೇಡ ಮಾವ, ಬಲು ನಾಚಿಕೆಯಾಗತೈತೆ. ಅಪ್ಪಿಕೊಂಡನೆಲ್ಲ ಬೆಟ್ಟ ಮಾವ, ಎದೆ ದಾವರಿಯಾಗತೈತಿ.
ಗಡ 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 ನಡಗಿಸಿ ಹೊಯ್ಕಿನ ನಡ ಸಂಗಮರ್ಮಾನೆ ಸುರ ಸುಂದರ ಪಾಲಿಂಗ ಸಿರಿ ಸೌಂದರ್ಯ ಕಡಕೊಳ್ಳಿ ನಾ ಹ್ಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ಬಿಲ್ಡಿಂಗ.
ತಟಗ ತಡಕಬೇಕು, ಆಮೇಲೆ ಹಿಡ್ಕಬೇಕು.
ಮೊದಲು ಮಕ್ಕಳ ಬೇಕು, ಆಮೇಲೆ ಲಗ್ನ ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿಕೊಂಡನೆಲ್ಲ ಬೆಟ್ಟ ಮಾವ, ಎದೆ ದಾವರಿಯಾಗತೈತಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ಬರ್ತೀನಂತ ಕರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ ಮಾರ್ನಾಗ
ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದ ನರತವ ಕೂದಲ. ನಾ ಬರ್ತೀನಂತ ಕರೆದಿಟ್ಟಿರತ ಅವರ ಮನೆಯ ಬಾಗಿಲ.
जीता था जिसके लिए इसके लिए मरता था,
एक ऐसी लड़की थी जिसे मैं प्यार करता था। एक ऐसी लड़की थी जिसे मैं प्यार करता था।
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಅಗರಿಲ್ಲ, ಏ ಹುಡುಗ ನೀ ಅಗರಿಲ್ಲ, ಎಡಿನಾಡ ಕಣ್ಣ ನಿನ್ನ ಮ್ಯಾಲ.
ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರ್ತಿನಂದರ ಮರೆಯಲಿ ಹೆಂಗ ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ, ಮರ್ತಿನಂದರ ಮರೆಯಲಿ ಹೆಂಗ ನಿನ್ನ ನೆನಪು ನೆರಳಿ ನಂಗ.
ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಲ್ಲಿ ಹುಡುಗಿನೊಳಗ ಬಂದಿದ್ದಳು ನಮ್ಮೂರ ಜಾತ್ರಿ, ಹನುಮಪ್ಪದೇವರ ಜಾತ್ರಿ. ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಲ್ಲಿ, ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟಿಕಲ್ಲಿ.
ಯಾಕ್ರಿ ಪೊಲೀಸ್ ಸಾಹೇಬ್ರ?
Yes sir.
ಹಾ, ಅದನ್ನು ಮಾಡ್ತಾನ ಮಮ್ಮ, ತುಂಬಿರ ಬಿಡಿ.
ಏ
ಹೇಳ.
ಬಿಡಿ ನೀನ.
ಮತ್ತೇನ್ಲಿ, ನೀನ ಬಂದು ನನ್ನ ತೆಕ್ಕಿ ಹಿಡ್ದಿ. ಅಯ್ಯೋ ನನ್ನ ಜಾನಕಿ, ಅಲ್ಲಿ ಹೋಗಿ ನಿಂತೆಲ್ಲ, ಇಲ್ಲಿ ಈ ಕಡೆ ಬಂದರ ಬಾರ.
ಅಯ್ಯೋ, ಇದು ಮೊಸರಲ್ಲ, ಕುಂಬಾರ ಕೆಸರು.
ಅಲ್ಲ, ನಿಮ್ಮವು ನನ್ನ ಕಣ್ಣನ ಕೆಸರದು.
ಇದು ನಮ್ಮ ಕಣ್ಣನ ಕೆಸರು ಬಂದೈತಿ.
ಯಾಕೋ ಕೇಡಿ ಬೀಡಿ ಹಿಂಗ್ಯಾಕ ನಿಂತೀರಿ ನೀವು? ಜಗಳ ಆಡ್ಕೋತ ಅವ್ವರ್ರಿ. ಯಾಕ ಏನಾಗೈತಿ ನಿಮ್ಗ ಪೊಲೀಸ್ ದಾಡಿ?
ಏನಿಲ್ಲ, ನಾವಿಬ್ರು ಅದಿ ನೋಡು, ಫುಲ್ ಅವಸರಾಗಿ ಜೋರಾಗಿ ನಿಂತೀವಿ ನೋಡ.
ಅಲ್ಲಲ್ಲಿ ಅದು ನಮ್ಮ ಹಠನ ಐತಿ, ನಿನಗೆ ತಿಳಿಲಿಲ್ಲ ನಾ ಕೊಡಿ. ಹಾಂ, ಈಗ ಬಂದಲ್ಲ ನೀ ನನಗಾಗಿ ಜೋಡಿ, ಈಗ ಹೊಡಿ ನನ್ನ ಕೂಡ ಒಂದು ಪವರ್.
ನೀ ಯಾವಾಗಿಂದ ಆಗಿಲ್ಲ ಇದ್ರ ಜೋಡಿ? ಮೊದಲಿಂದು ಐತಿ ಇದು ನನ್ನ ಗಾಡಿ. ರಾಜು, ಈ ಈ ಸಲ ಈ ಗಾಡಿ ನಾನು ಹತ್ತನ.
ಹಾಂ, ನಿನ್ನ ಹತ್ತಬೇಕಂತೀಯ? ಸಣ್ಣದೈತಿ, ಹೊಡೆದ ಹೊಡಬಿ ನನ್ನ.
ಯಾಕೋ ಹಿಂಗ್ಯಾಕ ಹೋದಿರ್ತೀರಿ ಕೋಡಿ? ನಾನಾಗಿಲ್ಲ ನಿಮ್ಗ ಮೋಡಿ, ನಿಮ್ಮ ಹಣೆ ಬರ್ಕ ಸಿಗೋದಿಲ್ಲ ಯಾವ ಜೋಡಿ. ನಾನು ದೇವ್ರಿಗೆ ಕೊಟ್ಟಿನಿ, ಬಿಡು ಒಂದ್ ಸ್ವಲ್ಪ ದಾರಿ.
ಏ ಹುಡುಗಿ, ನೀ ಹೂಗಂದ್ರ ನಿನ್ನ ಗಡಿಗೆ ವ್ಯಾಪಾರ ಆಗ್ತೈತಿ, ನಿನ್ನ ಗಡಿಗೆ ಭಾಳ ಐತಿ ಸೂಪರ್, ನೀ ನನ್ನ ಗಡಿ ಕೈ ಹಿಡಿಯೋ ಪವರ್.
ಏ ಹೇಳ.
ನಿನಗೆ ಯಾವಾಗಿಂದ ಬತ್ಲೆ ಈ ಪವರ? ಮುಚ್ಚಲೇ ಮಗನ, ಬಾಯ್ ಮುಚ್ಚ.
ಇಲ್ಲ
ನಾಲ್ಕು ವರ್ಷ ಆತಿ ಹುಡುಗಿಯಿಂದ ಬೆನ್ನೈತಿ, ನನ್ನ ಮೈಕೈ ಎಲ್ಲ ಆಗ್ಯಾವ ನೋವ. ಜಾನಕಿ, ಈ ಹಿಂಡ್ ಮಂದ್ಯಾಗ ನಾನ ನಿನ್ನ ಗಂಡ ಅಂತ ಹೇಳಿ ನಿನ್ನ ಕೈ ಎತ್ತಿ ಸುದ್ದಿ ಹೇಳಿಬಿಡ.
ಅಯ್ಯಯ್ಯೋ ನನ್ನ ಗಂಡ ಕರಿ ಒಣಕೆ ಚೆಂಡ, ಮೊದ್ಲ ಆ ಕೋಳಿ ಚೆಂಡ ಹಿಡದ ಆಗು ನಿನ್ನ ಪುಂಡ. ನಾನು ಕೈ ಹಿಡಿತೀನಂದ್ರ ನಿಮ್ಮ ಪೊಲೀಸ ದಂಡ ಬರ್ತೈತಿ, ಆವಾಗಕ್ಕಿ ನೀನು ನನ್ನ ಗಂಡ.
ಏ ಜಾನಕಿ, ಒಡಸಬ್ಯಾಡ್ಲಿ ನಮ್ಮಿಬ್ಬರ ಜೋಡಿ. ಹಾಂ, ಈಗ ನೀ ನಾ ಆಗುವ ನಿನ್ನ ಗಂಡ.
ನಾವದೀವಿ ಫುಲ್ ಮಂಡ.
ಅಯ್ಯೋ ನನ್ನ ಗಂಡ ಕೋಳಿ ಚಂಡ ಅಲ್ಲ, ನೀನಾಕಿ ಚೊಣ್ಣದ ಲಂಡ. ಒಂದಲ್ಲ ಒಂದಿನ ಆಗತ್ತ ನಮ್ಮ ಮದ್ವಿ ಗ್ರ್ಯಾಂಡ್.
ಶಬ್ಬಾಷ್, ಏನ್ ಇಂಗ್ಲಿಷ್ ಮಾತಾಡಿದ್ಯವ್ವ.
ಯಾಕೆಪ್ಪ ಏನಾತು?
ಅಲ್ಲಲ್ಲಿ ಈ ಹುಡುಗ ಮುಪ್ಪಾದ್ರ ಈ ಹುಳಿ ಇನ್ನೂ ಮುಪ್ಪಾಗೋದಿಲ್ಲ, ಇದನ್ನೊಂದು ತಿಳ್ಕೊಂಡು ನಡೀನಿ.
ಅಲ್ಲಿ ಜಾನಕಿ, ನಿನ್ನ ಇಂಗ್ಲಿಷ್ ಕೇಳಿ ನನ್ನ ದಿಲ್ ಬಹುತ್ ಖುಷಿ ಹೋ ಗಯಾ. You are you are not compare with me ಬಿಡಿ. I am always very different me. Once again I love you.
ನನ್ನ ಮಾತು ಮುಗಿಲಿ ಪ್ಲೇಯರ, ಆಗ ನೀ ಇಬ್ರು ಹಾಕಿರಿ ನನ್ನ ಪ್ಲೇಯರ್, ನೀ ಇಬ್ರು ಸೇರಿ ನನ್ನ ಜೊತೆ ಹಾಡಿ ಕುಣಿರಿ, ಆವಾಗ ಬೀಳ್ತಾವು ಅಯ್ಯರ ಮಾಸ್ತರ. ಮೊದಲ ನೀನು ಕರೆಕ್ಟ್ ಮಾಡ ಪ್ಲೇಯರ್.
ಹೋಗಿ ಒಂದು ಜವಾರ್ರಿ. ಹೌದು.
Twenty twenty biscuit Dairy Milk chocolate ಬರ್ತೇನೆ ಅಂದ್ರ ಆನೆ ಬಂತು ಆನೆ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. I love you, I love you, I love you.
ಮಂಗ ಕೊಡಬ್ಯಾಡ. ಒಲಿಗಲ್ಲಿ ನೋಡಿ ಊರ ಬ್ಯಾಡ, ಮಿಸ ಮಾಡದ ಹುಡುಗಿ ನೀನು ಬರಬೇಡ. ಟ್ವೆಂಟಿ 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 ಬಿಸ್ಕೆಟ್ ಡೈರಿ ಮಿಲ್ಕ್ ಚಾಕ್ಲೇಟ ಕೊಟ್ಟನ ಹೂವನ್ನ. ಆನೆ ಬಂತು ಆನೆ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. ಆನೆ ಬಂತು ಆನೆ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಲೇ ಬಿಡಿ, ಯಾಕೋ ಈ ಹುಡುಗಿ ಬಿರ್ಸೈತ್ಲೆ.
ಅಲ್ಲಲ್ಲೇ ಈಗ ಹೊಸ ಮಾಲ್ ಐತಿದ.
ನಿನಗೆ ತೇಕತ್ತನ?
Okay done.
Okay done Done. ನಮ್ಮಪ್ಪ ಎಲ್ಲೋಗ್ಯಾನೇನು? ಯಾ ಸಂಧ್ಯಾಗ ಕೂತಾನೇನು? ಹೋಗಿ
ನಿಮ್ಮಪ್ಪ ಮನೆಯಾನ ಮನ್ಯಾಗ
ಕರ್ಕೊಂಡ್ ಬರ್ಬೇಕಿಲ್ಲ ನೀನು?
ಕರ್ಕೊಂಡು ಯಾಕೆ ಬರ್ತೀನಿ? ನಮ್ಗಡ ಮತ್ತೊಂದು ಡ್ಯಾನ್ಸ್ ಹೊಡಿ.
ಬರ್ತಾನ ನಿಂಗೆ ನಮ್ಮಪ್ಪ? ಎಲ್ಲೋಗ್ಯಾನ?
ಜಾನಕಿ, ನಿಮ್ಮಪ್ಪ ಹೋಗ್ಯಾನ
ಯಾಕ
ಹೋಗ್ಯಾನ ಯವ್ವ.
ಹೋಗ್ಯಾನ?
ಮುಗ್ದೈತೆ ಅವನ ಕತಿ.
ಮೂರು ದಿನದ ಕಾರ್ಯ ಐತಿ, ಬರ್ತೇನು?
ಬಾ ನೋಡಲ್ಲ.
ಯವ್ವ ನನ್ನ ಮಗಳ ಜಾನು, ಇವ್ಯಾರು ಇವಳು ಮಕ ನೋಡ ನನ್ನ ಬಾಳಿ ಮಣ್ಣು ಕೊಡಕ್ಕೆ ಹೋಗಿದ್ದೆ, ಐದು ನೆನಪಾಗದೈತೆ ನನಗೆ. ಹೊಡಿತೋ ನೀನವನ ನಿನ್ನ ಗಡಿಗೆ ಕಾಂಟು ಹೊಡಿತ
ಯಪ್ಪ ಏನ್ ಹೊಡಿತೋ ಯಪ್ಪ, ಹಿಂಗ್ಯಾಕೆ ಹೋಗ್ಕೊಳಕತ್ತೀವ ನಿನ್ನ ಅವನ್ನ?
ಹೊಯ್ಕೋದಲ್ಲ ನೀನವನ. ತಗೋ, ಎಡಗಾಲಾದ್ರೆ ತಗೋ, ಬಲಗಾದ್ರೆ ನಂದರ ತಗೋ. ಹೊಡಿತೋ ಯವ್ವ ನಿನ್ನ ಗಡಿಗೆ ಕಾಂಟ ಪೂರ ಹೊಡಿತ.
ಹೊಸ ತಗೊಂಬಂದ್ ಕೊಡು.
ಏ ನಿನ್ನ ಅವನ ಗಡಿಗೆ ವ್ಯಾಪಾರ ಮಾಡ್ಕೊಂಡು ಬಾರವಾತ ಕಳ್ಸೀರ. ನನ್ನ ಮುಂದೆ ಸುಳ್ಳು ಹೇಳಿ ಈ ಹಳ್ಳಿ ಮಳ್ಳ ಮಕ್ಕಳು ಕೂಡ ಕೂಡಿ ದನಿಗೆ ಹಾಕೋತ ನಿಂತಿಯಲ್ಲೋ ನಿನ್ನ ಅವನ ಯಾಕ?
ಅದರೀ ಲಕ್ಷ್ಮೀಪತಿ ಅವ್ರ ಗಡಿಗಿ ವ್ಯಾಪಾರ ಮಾಡಾಕ
ಲೇ ಲೇ ಮಗನ, ಎಷ್ಟು ಏರಿತ್ಲೆ ನಿಮ್ಮ ಗಾಳಿ ಪಟ. ನಾ ಎಲ್ಲಾರ ಮನಸ್ಸು ಮಾಡಿ ಅಂದ್ರ ಆಗಾರು ಹೇಳೇನಿ, ಈಗಾರು ಹೇಳ್ತಾನ. ಎಷ್ಟು ಟವರ್ ಕಂಬದ ಮ್ಯಾಗ ಹೋದ್ರೂ ದಾರ ಹರಿದ ನೆಲಕ್ಕೆ ಬಿತ್ತಂದ್ರ ನಾ ಅವಾಗ ಕೊಡ್ತೇನೆ ನಿನ್ನ ಕೈಯಾಗ ಒಂದು ತಾಟ ಒಂದು ಲೋಟ.
ಅಲ್ಲಲ್ಲೇ ಕೇಳಿ ಐತೇನ ಪೆನ್ನ
ಸುತ್ಯಾನಪ್ಪ ಇವು, ಸುತ್ಯಾನ.
ಹೋಗಿಬಿಟ್ಟೈತಿ.
ಪೆನ್ನಿಲ್ಲ ನಿಂದ್ಯಾಕೆ ಹೋತ್ಲಿ ಅದ್ರ ಮ್ಯಾಗ ಕನ್ನ?
ಅಲ್ಲಲ್ಲಿ
ಏಯ್ ಎತ್ತದ ಎತ್ತಿ ಎತ್ತ ಬ್ಯಾಡೋ, ಸಚ್ಚತ್ತದು ಮೊದಲ ಹಿಂಗಾಗೈತಿ ನಿನಗೈತಿ.
ಏ ಕೇಳಿ ನನ್ನ ಮಗನ, ಇವಂಗ ಏನು ಮಾಡ್ಬೇಕಾಗೈತಿ? ಸಬ್ ಸಬ್ ಜೈಲಿಗೆ ಒಂದು ಇವನ ಕಣ್ಣು ಬರೆದು ಕಳಿಸ್ಬೇಕಾಗೈತಿ. ಅದಕ್ಕೆ ಪೆನ್ ಐತೇನ ಕೇಳಿ ನಾನು ನಿನಗೆ.
ಹ್ಞೂನ್ಲಿ, ಇವನಿಬ್ರು ಕೂಡಿ ಸ್ಟೇಷನ್ಗೆ ಕಳ್ಸೋಣಂತ.
ಯವ ನೋಡ ತೆಗದಾರ ಹೆಂಗ ಮಕ್ಳ ಗತ್ತ ನನ್ನ ಟೇಷನ್ ಕಳಿಸ್ತಾರಂತ ಟೇಷನ್ಕ. ಲೇ ಲೇ ಮಕ್ಳ್ಯಾ, ಅವು ನೋಡಿದ್ರ ಜೊಲ್ ಹತ್ತಿದಾಗ ಇದಾಗ್ಯಾನ ನೋಡ್ಲಿ ಅವನ ಮಕ್ಕ ಒರ್ಸ್ಕೊಲಿ ಅಂದ್ರೆ ಜೊಲ್ಲ ನಿನ್ನ ನೋಡವಲ್ಲ ಅವಳ ಕಳ್ಳಿ ಡಕ್ಕಿನ್ಯಾಗ ಹುಟ್ಟಿದಾರ್ಗೆ ತಚ್ಚಕಾಗಿರಲ್ಲೋ. ಹೋಗಿ ಹೋಗಿ ನನ್ನ ಮಗಳ ಬೆನ್ನ ಹತ್ತೀರಿ ಅಂದ್ರೆ ನಿಮ್ಮನ್ನ ಅಲ್ಲೇ ಬಿಡ್ತಾರಂತ ಮಾಡಿ ಹೆಣ್ಮಕ್ಳ್ರ ಮತ್ತ.
ಅಲ್ಲಲ್ಲೇ ಕೇಳಿ ನನ್ನ ಮಗ, ಅಲ್ಲೋ ಲಕ್ಷ್ಮೀಪತಿ ನನ್ನ ಮಗನ, ಇಟ್ಟು ಮುದುಕಾಗಿ ನೀ ಹೊತ್ತಾಗಿ ಬರತ್ತಿ, ನಿನ್ನ ಮಗಳು ಎಲ್ಲಿ ಹೋಗಿತ್ತಂತ ನಿನಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ನ್ಯಾಣ ಹಿಡಿಯಾಕ ಬರ್ತಿಲ್ಲ ನೀ.
ಏಯ್ ಮುದುಕ ಏನೈತಿ ಎಲ್ಲೋ ಹುಂಚಿ ಗಿಡ ಎಟ್ಟು ಹಳೆ ಆದ್ರು ಮೊಪ್ಪ ಅಪ್ಪರಿ ಬಡ್ಡಿಗೆ ಹಂಗ ಇರ್ತೈತಿ. ನೀ ಎಲ್ಲಾರ ಆ ಬಡ್ಡಿದ ಒಂದ್ ಸ್ವಲ್ಪ ತೊಗಲತ್ತೆ ಅಂದ್ರೆ ನೋಡ ಮಗನ, ಹುಳಿ ಹತ್ತಲಿಕ್ಕಂದ್ರ ಬಂದ ಹೇಳ ನನಗ.
ಏನಂತ ಹೇಳ್ಬೇಕಾಗೈತೋ?
ಯಪ್ಪ
ವ
ಇವರು ಹುಡುಗರು ಅಲ್ಲೋ ಯಪ್ಪ.
ಹಂಗಾರ ಇವ್ರೇನ ಬೆನ್ನ ಹತ್ತಿ ತಿರುಗು ತುಡುಗ್ರಣ್ವ ಮತ್ತ?
ಅಲ್ಲ ಯಪ್ಪ, ಏರಿಬ್ರು ಪೊಲೀಸ್ರ, ನಮ್ಮ ರಕ್ಷಣೆ ಮಾಡೋ ಪೊಲೀಸ್ರ.
ಏ ನಿನ್ನ ಅವಳು ತಪ್ಪು ತಿಳ್ಕೊಂಡಿಡಿ.
ಮತ್ತ
ಈಗಿನ ಜಗತ್ತಿನ್ಯಾಗ ಪೊಲೀಸರು ಒಟ್ಟ ನಂಬರ್ದು. ಯಾಕಂದ್ರ ಪೊಲೀಸರು ಅಲ್ಲಿವ್ರ ನಿನ್ನ ಬೆನ್ನ ಹತ್ತಿ ತಿರುಗು, ನಿನ್ನ ಜಾತಕ ಹೇಳು ಜೋಯಿಸ್ರಿ ಇವ್ರ.
ಯಾಕ್ರಿ ಲಕ್ಷ್ಮೀಪತಿ ಅವ್ರ ಹಿಂಗಂತೀರಿ?
ಲೇ ಲೇ ಮಗನ ನ್ಯಾಟಕ ಲಕ್ಷ್ಮಿ ಪತಿಯವರ ಅಂತಾನ ಇರ್ಲಿದ್ದ ಕೇಳ್ತಾವ ನಿನ್ನ ಎರಡು ಕರಿ ಕಣ್ಣು ಗುಡ್ಡೆ.
ಯಪ್ಪ ಅವರಿಬ್ರು ಏನಂತಾರ ಅದಕ್ಕ ಸುಮ್ನ ಶರಣಣ್ಣನೇನ.
ಅಯ್ಯೋ ನನ್ನ ಮಗಳೇ, ನೀ ನೀ ಹೆಂಗೆ ಹೇಳಕತ್ತಿ ಅಂದ್ರೆ ಇವ್ರದ್ದು ಸ್ವಲ್ಪ ಬಿರ್ಸೋದಕ್ಕಂತ ತಪ್ಪ. ನಾನು ಬಿಡ.
ಚಿಣಿಮಿಣಿ.
ನಮಸ್ಕಾರ ರೀ ಪೊಲೀಸ್ ಸಾಹೇಬ್ರ, ಈ ಕಡೆ ಬಂದೈತಲ್ಲ ನೀವು ಪೊಲೀಸ್ ಸಾಹೇಬ್ರ ಯಾಕ?
ಅದನ್ನ ಹೇಳಿದ್ನಲ್ಲೋ ಲಕ್ಷ್ಮೀಪತಿ, ನಿನ್ನ ಮಗಳು ಗುಂಡ ಗುಂಡನ್ನು.
ಫೋನ್ ಬಸ್ ಚಿಲಿ ಕೊಡು, ಚಿಲಿ ಕೊಡು, ಚಿಲಿ ಓ ಚಿಲಿ ಹೋಗಿರಿ ಅವಂಗೊಂದು ಬರಗನ.
ಇದು ಕೀಲಿ ಪ್ರಾಬ್ಲಮ್ ಅಲ್ಲೋ, ನಿನ್ನ ಮಗಳ ಸಿಸ್ಟಮ್ ಪ್ರಾಬ್ಲಮ್.
ಏ ಯವ್ವ ಬಾಣೀಚೆ
ಲೇ ಲಕ್ಷ್ಮೀಪತಿ, ನಿನ್ನ ಮಗಳು ಗುಂಡನ ಗಡ್ಗಿ ವ್ಯಾಪಾರ ಮಾಡಕ್ ಬಂದೀವ್ಲೇ, ಗಡ್ಗಿ ವ್ಯಾಪಾರ.
ಲೇ ಲೇ ನನ್ನ ಮಗಳ ಗಡಿಗೆ ವ್ಯಾಪಾರ ಮಾಡ್ಬೇಕಂದ್ರ ಮಗಳ ಎಲ್ಲಿ ಎಲ್ಲಿ ಎಲ್ಲರೂ ತುಡಿಯಾಗ ಪಿಡ್ರ್ಯಾಗ ಅಂತಾರ. ಆದ್ರೆ ನಾ ಹೇಳ್ತರು ಉಗುರ್ನ್ಯಾಗಿರ್ಬೇಕ. ಏನದ ಪವರ ಮಗನ ನನ್ನ ಮಗಳ ಗಡ್ಡಿಗೆ. ಅಯ್ಯೋ ಮಗನ ನನ್ನ ಮಗಳ ಗಡಿಗೆನ ಹಗರ್ಕಿ ಮದದಿತ್ತಿದೆ ಮತ್ತ.
ಲಕ್ ಅದ ನಮ್ಮ ಚಟನ ಐತಿಪ್ಪ.
ನಮ್ದು ಅದು ಇಬ್ರದು ಹಠನ ಐತಿ.
ಅಯ್ಯೋ ಸಾವಕಾಸರು ಅವಳ ಕೀಲಿನ ಅಲ್ಲ, ನಮ್ಮ ಒಂದು ಒಂದು ಕಿಲೋ ಮಳೆಯಾರ ಕರೀಲಿಲ್ಲ. ಒಬ್ಬಡಿಕಿಂತ ಒಬ್ಬ ಜೈ ಚಟ್ಕ ಬದ ಬರ್ತೀರಲ್ರು. ಏಯ್
ನೀ ನೀ ಹೋಗಿ ಅಪ್ಪ.
ಮಗನ, ನಾವು ಹೋಗ್ಬೇಕಾಗಿರ ನನ್ನ ಮಗಳು ಇಲ್ಲಿ ಯಾಕಿರ್ತಾಳೋ?
ಲಕ್ಷ್ಮೀಪತಿ ಅವ್ರ, ಇನ್ ನೀವು ತೊಲಗತೀರೇನು ಇನ್ನೊಂದ್ ಸ್ವಲ್ಪ?
ಏನು ಓದು ಏನದ ಹೇಳಾರ ಹೇಳ ನನಗಡೆ ತಿಳಿಸಿ.
ಏ ಕೇಳಿ, ಇವನನ್ನು ಅರೆಸ್ಟ್ ಮಾಡಿಬಿಡು ಅಂತೇನ, ಭಾಳ ಮಾತಾಡತ್ತ ನೀವು.
ಬ್ಯಾಡ ತಡಿಲೆ. ಏ ಇನ್ನ ಮರ್ಗಪ್ಪ ನನ್ನ ಕಬ್ಬಿನ ಲೋನ ಮುಟ್ಟಿಲ್ಲ. ಈಗ ಅರೆಸ್ಟ್ ಮಾಡಿದೆ ಅಂದ್ರ ಫೇಲ್ ಓವರ್ ಆಕತ್ತೀವಿ.
ಲೇ ಲೇ ನನ್ನ ಕಬ್ಬಿನ ಅಡ್ವಾನ್ಸ ಲಕ್ಷ ಲಕ್ಷ ಅಲ್ಲ, ಎರಡು ಲಕ್ಷ ಇರಲಿ. ಒಪ್ಪರಿ ಒಂದ ಗುಂಟೆ ಅಲ್ಲ ಅಂದ್ರ ಅಂಥದೊಂದು ಗ್ಯಾಂಗ ಮಾಡಿಬಿಡ್ತಲ್ಲಿ ಮಗಳ.
ಏ ಪವನೆ, ಪವನೆ ನೀ ನಡಿಯಪ್ಪ.
ಏ ಯವ್ವ ನನ್ನ ಮಗಳ ವಯ್ಯಾರಿ, ಇವ್ರ ಮಕ್ಕಳ ಗಾಡಿ ಆಗೈತಿ, ನಿನ್ನ ಒಯ್ಯಾಕ ತಯಾರಿ.
ಹೇಳಪ್ಪ.
ಮೊದಲು ನಾವು ಸಟ್ನ ಆಗು ನಡಿ ಇಲ್ಲಿದ ಪರಾರಿ.
ಯಪ್ಪ ಹೋಗೋಣ ತಡಿ, ಹೆಂಗಾರ ಬಂದೀವಿ ವ್ಯಾಪಾರ ಮಾಡ್ಕೊಂಡು ಹೋಗೋಣ ತಡಿಯೋ ನಿನ್ನೋನೆ.
ಯವ್ವ ಎಷ್ಟು ಹೇಳ ನಿನಗೆ, ಅವನ ಬಿಟ್ಟು ರಗಡ್ ಕೋತೈತಲ್ಲ ಬಳಿಯಾಗ, ಏನು ಕಡಿಮೆ ಇತ್ತಲ್ಲ ಗೌಡ್ರ ಬಳಿಯಾಗ ಕಾರ್ಕುಣಿಕೆದಲ್ಲಿ ನಿನ್ನ ಬಿಡ ಟನ್ ಟನ್ ಗಂಟೆ ಬಂಗಾರ ಹಿಡಿದು ಮನ್ಯಾಗ ಟನ್. ಏ ನಿನ್ನ ಅವನ ಇವ್ರು ಕೂಡ ಗಡಿಗೆ ವ್ಯಾಪಾರ ಮಾಡ್ಕೋತ ನಿಂತೆ ಅಂದ್ರೆ ಇವ್ರ ಮಕ್ಕಳು ಇಲ್ಲೇ ಬೆಳಕ ಇರಿಸ್ಬಿಡ್ತಾರ ನೋಡುವ ನನ್ನ ಮಗಳ.
ಲೇ ಲಕ್ಷ್ಮೀಪತಿ, ಅದ ನಮ್ಮ ಹಠ ಐತಂತ ಹೇಳತೈತಲ್ಲ ಒಮ್ಮೆ ನಿನಗ.
ಏನು ಹಠ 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 ಹ ಏನು ಅನ್ನಾಕತ್ತಿ ಓ ನನಗೆ ತಿಳಿ ಒಂದಿಲ್ಲ. ಮುಂದೆ ಕೂತವ್ರು ಯಾವರು ಚಪ್ಪರ್ ಉದಾರ ಸೊಬ್ಬಿರು. ಏನು ಹಠ ಹಠ ಆಡಾತಿ? ಹಠ ಅಲ್ಲಲ್ಲಿ ಅದು ನನ್ನ ಬಲವಾದ ಚಟಾರ ಅನ್ನೋ ಅವನ ಅವನು ಅವನು ಹುರ್ಪಿನ ಹೇಳ್ತಾರೆ ಮಗಳ. ಬರೀ ಹಠ ಹಠ ಮಗನ ನಡಿ ನಡಿ ಮೊದಲು ನಡಿ, ನೀ ಮೊದಲು ನಿನ್ನ ಮಕ ನೋಡ ಮಗನ ಮಾಡ ಮಾನಸ ತಾಯಿ ಮುಖ ಪಡ ಅದಕ್ಕಿಂತ ಆಚಕಾಯಿ
ಹೋಗೋಣಂದೆ ಯಪ್ಪ, ಹೋಗೋಣಂದೆ.
ಯಾವ ನಾ ಮಾತ್ರ ತಿಳಿಸಿ ಹೇಳ್ತನು ಕೇಳ.
ಹೇಳಪ್ಪ. ಹೇಳ.
ಇವ್ರು ಕೂಡ ಹಿಂಗ ಇಲ್ಲಿ ನಿತ್ಯ ಅಂದ್ರ ಈ ಮಕ್ಕಳ ತಕ್ಕೋ ತಕ್ಕೋ ಅಲ್ಲಿಂದ ಎಲ್ಲ ಎಲ್ಲ ಅಲ್ಲಿಂದ ಐತಕ್ಕೋ ಏನು ಬೇಕಲ್ಲ ದಡ ದಡ ಜೀವಾಳ ಕೂಡಲೇ ಸಂಬಂಧ ಸುಳ್ಳ ಮತ್ತ. ಯಾವ ನಂದತ್ತಿ ಏನೈತೆ ಎಲ್ಲ ನಿಂದ, ನಂದತ್ತಿ ಏನೈತೆ ಎಲ್ಲ ನಿಂದ, ನಿಂದತ್ತಿ ಏನೈತೆ ಅದೆಲ್ಲ ನಂದ.
ಹಾ
ಯಾವ ದೌಡ ಆ ಹೇಳ್ತೀನಿ ಕೇಳಿ ನಿನಗ, ಡಿ ಕೆ ಡಿ ಪಜ್ಜ,
ಹೇಳಪ್ಪ ಹೇಳಪ್ಪ
ಆಹಾ.
ಡಿ ಕೆ ಡಿ ಪಜ್ಜ ಅದಲ್ಲ ಮೇತ್ರಿ ಪಜ್ಜ, ಅವನ ಬೆನ್ನ ಹತ್ತ. ಆದ್ರ ಈ ಮಕ್ಕಳ ಬೆನ್ನ ಒಟ್ಟು ಹತ್ತಕ್ ಹೋಗ್ಬೇಡ ಮತ್. ಇಲ್ಲ ನಿನಗೆ ಇವು ಸಾಲಿಲ್ಲ ಅವು ಸಾಲಿಲ್ಲ ಅಂದ್ರೆ ನಮ್ಮ ಕಟ್ಟಿಗೋಡಿ ಸೋಪ್ ಖಾಲಿ ಅದಾನ ನಿನ್ನ ಅವಳ ಅವನ ಬೆನ್ನ ಐತಿ ಬಿಡ.
ಸೂ.
ಹೆಂಗತಿ ಯಾವ ನನಗ ಒಂದು ಸ್ವಲ್ಪ ಇದೆಲ್ಲ ಐತಿ, ಏನಂದ್ರ ತೇಕ ಅದ್ರ ಅದ್ರ ಡಬ್ಬಿ ಬಿಡ ಬಿಟ್ಟು ಬಂದಡಿ ತಂಗಿ.
ಹೇಳಪ್ಪ. ಏನ?
ನಾ ಮಾತ್ರ ಒಕ್ಕಳು ನೀ ಸಟ್ನ ಬಾರುವ ನಿಂದ್ರ ಬೇಡ ಬತ್ತಿಲ್ಲಿ ನಡಿತೇಳ್ರಿ ಮ್ಯೂಸಿಕ್ ಸಾಹೇಬ್ರ.
ನಡಿಯೋ ಯಪ್ಪ.
Dame tu cosita, ah, ah, dame tu cosita, ah, ay, dame tu cosita, ah, ah.
Muévete para aquí, muévete para allá.
Dame tu cosita, dame tu cosita.
ಮುಂದೆ
ನಿಮ್ಮ ಅಪ್ಪಗೆ ಇದ ಕಲಿಸಿದಿರಿ ನೀವು ಬುದ್ಧಿ?
ನಾನ
ನೀ ಏನು ಕಲಿಸ್ತಿ ಬಿಡ, ನಿಮ್ಮ ಅಪ್ಪಗೆ ಬುದ್ಧಿ ಐತಿಲ್ಲ.
ಯಾಕ
ಏನಾರ ಮಾಡ್ದೆ ಹೊಡಿ ಕದ್ದ ಬಲ್ಲ ಕತ್ತ ಕತ್ತ ಬಲ್ಲ.
ನಮ್ಮ ಅಪ್ಪಂದು ಹುರುಪ್ಯಾದ ಬಿಟ್ಟತ್, ಮತ್ತ ಅದಕ್ಕ ಸುಮ್ಮನೆ ನಮ್ಮ ಅಪ್ಪ.
ಅಲ್ಲಲ್ಲ ಜನಕ್ಕೆ, ಒಂದಿಲ್ಲದ ಒಂದು ದಿನ ನಿನ್ನ ಮದುವೆ ಮಾಡ್ಕೊಂಡ ನಾವು ಇಬ್ಬರು ಒಳಗೆ ಯಾರೇ ಒಬ್ರು ಸುಕ್ಕೊಂಡ್ ಇಡ್ಬೇಕಂತೇನ. ಬರೀ ನಿನಗೆ ನಡಿ ನಡಿ ನಡಿನತೈತ್ಲೆ
ಅಲ್ಲ ಜಾನಕಿ, ನಿಮ್ಮ ಅಪ್ಪ ಹೊಕ್ಕಕ್ಕ ಹೊಕ್ಕಾಕ ಹೇಳಾಕತ್ತಾನ, ಅದನ್ನ ಮಾಡೋರ್ ನಾವ.
ಏನ
ಅವ್ ಅದ ಹೊಕ್ಕಕ್ಕ
ಏನು
ಹೊಕ್ಕ ಹೊಕ್ಕ
ಹೊಕ್ಕಾಕ ಅವ್ ಮಾಡಿ ಮುಗಿಸ್ಯಾನ ಈಗ. ಇನ್ನು ನಾವು ಮಾಡ್ಬೇಕ ಹೊಕ್ಕ
ಹೌದಾ? ಹೌದ.
ಕೌಸ್ಕದಾಳ.
ಮತ್ತೆ ತಡ ಹೊಡಿಯನ ಒಂಬತ್ತು.
ನೀವು ಓಡೇ
ಎಬಸ್ ಎಬಸ್
ಏ ಯಬಸ್ ಮಾಸ್ತರ್ ನಿಂದ.
ಯಬಸ್.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕನಸಿನಾಗ ಕರದಂಗ ಕತೆ
ಗೆಳೆಯರ
ಸಿದ್ದಾಪುರ ಹುಡುಗರ,
ಗೆಳೆಯರ.
ಸಿದ್ದಾಪುರ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕನಸಿನಾಗ ಕರೆದಂಗ ಕತೆಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಎಬಸ್ ಎಬಸ್.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೆನ ಒಲಿಯಾಗ. ಮಂದಿಯ ಮಾತ ಮನಗೊಂಡ ಹತ್ತುಕೊಂಡಿಯ ನಿನ್ನ ತಲಿಯಾಗ. ಹತ್ತು ಚಚ್ಚು ಮಂದಿ ಹತ್ತು ಚಚ್ಚು ಮಾಡಿ ಹತ್ತುಕೊಂಡ್ಯಾಕ ತಲಿಗೆ. ಹೇಳಂಗ ಸತ್ತಂದು ಹೇಳ ಮಂದಿ ಬಾಯಿಗೆ ಹಾಕಕತ್ತಿಯನ ಹೊಲಿಗೆ. ಸಿಗರೇಟ್ ಬೇಕಂಡು ಬೋರನ್ನು ಕುಡಿತೀನಿ, ಅದು ನನಗೆ ಗೊತ್ತೈತೆ. ಸತ್ತಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತೆ. ಮನಿ ದೇವರಾಣಿ ಮಾಡಿ ಮನಸಾರ ಹೇಳ್ತನ, ಮೋಸ ಮಾಡಿಲ್ಲ ಗೆಳತೆ, ಮೋಸ ಮಾಡಿ ನಂದ ಯಾಕಳತೆ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾಗಿ ಮನಗಂಡ ಹೊರತೀನೆ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮರ್ಯಾದೆ ದರ್ಪೇಲೆ. ಒಲ್ಲಾಗಿ ಬರನ ವಾರಿಂಗ ಮಾಡಿಸಿದಿ ಊರ ಮಂದಿ ತರಪೇಲೆ. ಹುಟ್ಟಿದ ಪ್ರೀತಿ ಹೊಳ್ಳೊಳ್ಳಿ ಹುಟ್ಟಿದಂಗ ಕೈದಗದೆ ಗಿಲ್ಲೆ. ಇಷ್ಟೆಲ್ಲ ಮಲಗಿಯ ಬಗ್ಗೆ ಹೋಗೋದು ನಿನಗೆ ಗೊತ್ತೈತಿ. ಸತ್ತಿನವಲ್ಲ ಸುತ್ತಿನವಲ್ಲ ಇರತನ ಬಾಳೈತಿ. ಮರ್ಯಾದೆ ಕೈಯಾಗ ನಿಂತರ ಬಾಳ ಬಾಳು ತಿನ್ನದಗದ ಮನ ತಿನ್ನಲದಗದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾ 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 ಲಾ.
ಹೋಗೋಣ.
ನಡಿ, ಬೆವ್ ಬೆವ್ರು ಹರಿದೈತಿ,
ಸೋರಾಕತೈತಿ ನಿಂದ ಗೊತ್ತೈತನ, ಬಾ ಹೋಗೋಣ.
ಸೋರತೈತಿ ಮತ್ತೆ. ಬಿಡಿ.
ಹೇಳಪ್ಪ.
ಹುಡುಗಿ ಮಸ್ತ್ ಐತಿಲ್ಲ?
ಭಾರಿ ಐತಿ.
ಬಪ್ಪಾರಿ ಹೌದಿಲ್ಲ? ನಮ್ಮ ನಾಟಕದವ್ರು ತೋರಿಸಿದ ಹುಡುಗಿನ ಬೇರೆ, ಇಲ್ಲಿ ಬಂದು ಹುಡುಗಿನ ಬೇರೆ.
ಹಿಂಗ ಬೇಕತ್ತೀಯ?
ಆದ್ರೂ ತಿಂಡಿಲೇ ಐತಿ.
ಭಾಳ ಚಂದ ಐತಿ.
ನಮ್ಮ ವ್ಯವಸ್ಥಾಪಕರಿಗೆ ಒಂದು ಧನ್ಯವಾದ ಹೇಳ್ಬೇಕು.
ಅಟ್ಟ ಬಡಕೆನ ಭಾರಿ ಐತಿ ಬಿಡು.
ಹಾ, ನಿಂದಂತೂ ಮೆಟ್ಟಿಗತೈತಿ,
ಬಡಕೆನ ಭಾರಿ ಐತಿ. ಹೌದಾ? ನಂದ ನನಕ್ಕಿಂತ ಮೊದಲು ಇಲ್ಲ ಬಿಡ.
ಅದಕ್ಕೆ ನಂದ ಮಾಡ.
ನೋಡು ಕೇಳಿ, ಅವ್ರಿಗೆ ಹೊತ್ತು ನೋಡಿ ಸಂಚೆ ಕೊಡ್ನಂತ ಹೋಗು ನಡಿ.
ಅದಕ್ಕೆ ಆಕೆ ಏನಾಕೈತಿ ಆಗಲಿ ಬಿಡಿ.
ಹಾಂ,
ಚಿತ್ತ ಬಿದ್ರ ನಿನಗ, ಚಿತ್ತ ಬಿದ್ರ ನಿನಗ, ತಪ್ಪು ಬಿದ್ರ ನನಗ, ಕಾಯಿನ್ ಕೆಳಗೆ ಬಿದ್ರು ನಂದ.
ಹಿಂಗತಿಯ?
ಓಕೆ, ಒಟ್ಟು ಹೆಂಗೆ ಕಾಯಿನ್ ಕೆಳಗೆ ಬಿತ್ತರ ನಂದ.
ಓಕೆ. ಕೈ ಕೊಟ್ಟ ಹೋದೆಲ್ಲ ಪೊರಿ, ನನಗ ಆಗಲಿಲ್ಲ ಶಾದಿ, ನೀ ಹೊಳ್ಳಿ ಬಾ ಅಂತ ಕೈ ಮಾಡಿ ಕರಿತತಿ. ನೋಡು ಸಿದ್ದಾಪುರ ಫ್ಯಾಕ್ಟ್ರಿ, ನೋಡು ಸಿದ್ದಾಪುರ ಫ್ಯಾಕ್ಟ್ರಿ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು
ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಮನೆಗಾವ ಹೂಬಳ್ಳಿ. ಹುಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಮನೆಗಾವ ಹೂಬಳ್ಳಿ.